ಹ್ಞೂ ಓಕೆ, ಸ್ಟಾರ್ಟ್ ಮಾಡೋದು. ಮಾನ್ಯ ಸಹಕಾರ ಬಂಧುಗಳೇ, ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂತ ಶ್ರೇಷ್ಠ ಶ್ರೀ ಕನಕದಾಸ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ನಡೆಯಲಿದೆ. ಅಂದು ನಮ್ಮ ಸ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಮೂವತ್ತರ ಸಾಲಿಗೆ ನಿರ್ದೇಶಕರನ್ನು ಆಯ್ಕೆ ಮಾಡ್ತಕ್ಕಂಥ ಸುವರ್ಣ ಅವಕಾಶವನ್ನು ಮಾನ್ಯ ಸದಸ್ಯ ಬಂಧುಗಳಿಗೆ ನೀಡಲಾಗಿದೆ. ಅವರ ಒಂದು ಕೃಪೆಯಿಂದ ನಾವು ಬೇಡಿ ಅವ್ರ ಕೃಪೆಗಾಗಿ ನಾವು ಈ ಕೆಳಕಂಡಂತೆ ಏಳು ಜನ ನಾವು ಒಂದು ಟೀಮಲ್ಲಿ ನಿಂತಿದ್ದೀವಿ. ಅದರಲ್ಲಿ ಸಾಮಾನ್ಯ ವರ್ಗದಲ್ಲಿ ನಾಲ್ಕು ಜನ ನಿಂತಿದ್ದೀವಿ, ಪರಿಶಿಷ್ಟ ಪಂಗಡದಲ್ಲಿ ಒಬ್ಬರು ನಿಂತಿದ್ದೀವಿ, ಹಿಂದುಳಿದ ವರ್ಗದಲ್ಲಿ ಒಬ್ಬರು ನಿಂತಿದ್ದೀವಿ, ಮಹಿಳಾ ಸ ಆಯಾ ಇದರಲ್ಲಿ ಒಂದು ಒಬ್ಬರು ನಿಂತಿದ್ದೀವಿ. ಒಟ್ಟು ಏಳು ಜನ ನಾವು ಸ್ಪರ್ಧೆ ಮಾಡ್ತಾಯಿದ್ದೀವಿ. ದಯಮಾಡಿ ಸಹಕಾರ ಬಂಧುಗಳು ಸಾಮಾನ್ಯ ಸದಸ್ಯರಲ್ಲಿ ನಾಲ್ಕು ಜನರಿಗೆ ಮತ್ತು ಮಹಿಳಾ ಮೀಸಲಾತಿಯಲ್ಲಿ ಒಬ್ಬರಿಗೆ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಒಬ್ಬರಿಗೆ, ಹಿಂದುಳಿದ ವರ್ಗದಲ್ಲಿ ಒಬ್ಬರಿಗೆ ಮತದಾನ ನೀಡಿ ನಮ್ಮನ್ನೆಲ್ಲ ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇವೆ. ಮೊದಲಿಗೆ ಕ್ರಮ ಸಂಖ್ಯೆ ಮೂರು ಶ್ರೀ ಪಿ ಕೆಂಚಯ್ಯ ಗಡಿಯಾರದ ಗುರುತಿಗೆ ನಿಂತಿದ್ದೀವಿ. ಎರಡು ಏಳು ಕ್ರಮ ಸಂಖ್ಯೆ ಏಳು ಎಂ ಧರ್ಮೇಂದ್ರ ಬಸ್ಸು ಅವರ ಗುರುತು. ಕ್ರಮ ಸಂಖ್ಯೆ ಹತ್ತು ಶ್ರೀ ಬೀರೇಶ್ ಹಿಂದುಳಿದ ವರ್ಗ ಎ ಇಂದ ನಿಂತಿದ್ದಾರೆ, ಅವರ ಗುರುತು ಸಿಲಿಂಡರ್. ಕ್ರಮ ಸಂಖ್ಯೆ ಹನ್ನೆರಡು ಮಹೇಶ್ ಶ್ರೀ ಜೆ ಮಹೇಶ್ ಅವರು ಸಾಮಾನ್ಯ ವರ್ಗದಿಂದ ನಿಂತಿದ್ದಾರೆ, ಅವರ ಗುರುತು ತಕ್ಕಡಿ ಗುರುತು. ಕ್ರಮ ಸಂಖ್ಯೆ ಹದಿನಾಲ್ಕು ಆರ್ ಎಸ್ ರಮೇಶ್ ಸ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ನಿಂತಿದ್ದಾರೆ, ಅವರ ಗುರುತು ಕೋಟು. ಕ್ರಮ ಸಂಖ್ಯೆ ಹದಿನೈದು ಶ್ರೀಮತಿ ರಮ್ಯಾ ಹಾರ್ ಅವರು ಮಹಿಳಾ ಒಂದು ಮೀಸಲಾತಿಯಲ್ಲಿ ನಿಂತಿದ್ದಾರೆ, ಅವರ ಗುರುತು ಏಣಿ. ಕ್ರಮ ಸಂಖ್ಯೆ ಇಪ್ಪತ್ತೊಂದು ಶ್ರೀ ಹೇಮಂತ್ ಎಂ ಎ ರವರು ಸಾಮಾನ್ಯ ವರ್ಗದಿಂದ ನಿಂತಿದ್ದಾರೆ, ಅವರ ಗುರುತು ಮಕ್ಕಳಾಡ್ತಕ್ಕಂಥ ಬುಗುರಿ. ಒಟ್ಟು ನಾವು ಏಳು ಜನ ಒಂದು ಟೀಮಲ್ಲಿ ಗುಂಪು ಒಂದು ಗುಂಪಿನಲ್ಲಿ ನಾವು ಸ್ಪರ್ಧೆ ಮಾಡ್ತಾಯಿದ್ದೀವಿ. ದಯಮಾಡಿ ಸಹಕಾರ ಬಂಧುಗಳು ಮತದಾನ ಮಾಡಿ ನಮ್ಮೆಲ್ಲ ನಮ್ಮೆಲ್ಲರನ್ನು ಜಯಶೀಲರನ್ನಾಗಿ ಮಾಡಿ ಸಹಕಾರ ಸಂಸ್ಥೆಯ ಸ ಅಭಿವೃದ್ಧಿಗಾಗಿ ನಾವು ದುಡಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಕಳಕಳಿಯಿಂದ ತಮ್ಮನ್ನು ಕೋರ್ತಾ ಇದ್ದೀವಿ. ನನ್ನ ಹೆಸರು ಶ್ರೀ ಪಿ ಕೆಂಚಯ್ಯ, ನನ್ನ ಕ್ರಮ ಸಂಖ್ಯೆ ಮೂರು. ನಾನು ನಿವೃತ್ತ ಉಪತಹಸೀಲ್ದಾರಾಗಿ ಕೆಲಸ ನಿರ್ವಹಿಸಿ ನಿವೃತ್ತಿ ಹೊಂದಿದ್ದೇನೆ. ಇವಾಗ ನಾನು ಸಹಕಾರ ಸಂಸ್ಥೆಯ ಚುನಾವಣೆಗೆ ಸಾಮಾನ್ಯ ವರ್ಗದಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನನ್ನ ಗುರುತು ಗಡಿಯಾರ, ಗೋಡೆ ಗಡಿಯಾರ.
ನನ್ನ ಹೆಸರು ಧರ್ಮೇಂದ್ರ, ಹಾಲಿ ಉಪಾಧ್ಯಕ್ಷರು. ನನ್ನ ಗುರುತು ಬಸ್ಸು, ಕ್ರಮ ಸಂಖ್ಯೆ ಏಳು.
ನಮಸ್ಕಾರ, ನನ್ನ ಹೆಸರು ಬೀರೇಶ್ ಎಸ್, ಹಾಲಿ ನಿರ್ದೇಶಕರು, ಕನಕದಾಸ ಪತ್ತಿನ ಸಹಕಾರ ಸಂಘ. ನಾನು ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸುತ್ತೇನೆ. ನನ್ನ ಕ್ರಮ ಸಂಖ್ಯೆ ಹತ್ತು. ನನ್ನ ಗುರುತು ಸಿಲಿಂಡರ್ ಗುರುತು. ನಮ್ ನನಗೆ ಮತ್ತು ನನ್ನ ತಂಡಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಲಿಸ್ ಜಯಶೀಲರನ್ನಾಗಿ ಮಾಡಿ ಸಂಘದ ಶ್ರೇಯೋಭಿವೃದ್ಧಿಗೆ ಅಭಿವೃದ್ಧಿಗಾಗಿ ಕೈ ಜೋಡಿಸಿ. Thank you.
ಎಲ್ಲ ಸಹಕಾರಿ ಬಂಧುಗಳಿಗೆ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಮೂವತ್ತನೇ ಸಾಲಿನ ನಿರ್ದೇಶಕ ಸ್ಥಾನಕ್ಕೆ ಶ್ರೀ ಕನಕದಾಸ ಪತ್ತಿನ ಸಹಕಾರದ ವತಿಯಿಂದ ನಾನು ಹನ್ನೆರಡನೇ ಸೀರಿಯಲ್ ನಂಬರ್ನ ತಕ್ಕಡಿ ಗುರುತಿನ ಅಭ್ಯರ್ಥಿಯಾಗಿ, ನನ್ನ ಹೆಸರು ಜೆ ಮಹೇಶು, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು. ತಮ್ಮೆಲ್ಲರ ಸಹಕಾರದಿಂದ ಈ ಸಂಸ್ಥೆಯನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಭಿವೃದ್ಧಿಗೆ ಶ್ರಮಿಸಿರ್ತೇನೆ. ಈ ಸಾರಿನೂ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ನನಗೆ ಮತ್ತು ನನ್ನ ಟೀಮ್ಗೆ ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ.
ನಮಸ್ತೆ, ನನ್ನ ಹೆಸರು ರಮ್ಯಾ.
ನಾನು ಹಾಲಿ ನಿರ್ದೇಶಕರು, ಶ್ರೀ ಕನಕದಾಸ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ನಿರ್ದೇಶಕರಾಗಿ ಮಹಿಳಾ ಮೀಸಲಾಗಿ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಹದಿನೈದು, ನನ್ನ ಗುರುತು ಏಣಿ. ದಯಮಾಡಿ ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನನಗೂ ಹಾಗೂ ನನ್ನ ತಂಡಕ್ಕೆ ಹಾಕಿ ಯಶಸ್ವಿಯಾಗಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಹೇಮಂತ್ ಎಂ ಎ. ನಾನು ಮಾಜಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷರಾದ ದಿವಂಗತ ಅನಂತರಾಮ್ ಸ್ವಾಮಿರವರ ಮಗ. ನಾನು ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಇಪ್ಪತ್ತೊಂದು ಹಾಗೂ ನನ್ನ ಗುರುತು ಬುಗುರಿ. ದಯಮಾಡಿ ತಮ್ಮ ಅತ್ಯಮೂಲ್ಯವಾದ ಮತಗಳನ್ನು ನನಗೆ ಹಾಗೂ ನನ್ನ ತಂಡಕ್ಕೆ ನೀಡುವುದರ ಮೂಲಕ ನಮ್ಮ ತಂಡವನ್ನು ಜಯಶೀಲರನ್ನಾಗಿ ಮಾಡಿ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ.
ನಮಸ್ಕಾರ ಎಲ್ಲ ಮತದಾರ ಬಂಧುಗಳಲ್ಲಿ ನನ್ನ ಮನವಿ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿಗೆ ಶ್ರೀ ಕನಕದಾಸ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ನಾನು ಆರ್ ಎಸ್ ರಮೇಶ್ ಆದ ನಾನು ಚುನಾವಣೆಯಲ್ಲಿ ಹದಿನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿ ಕೋಟ್, ನನ್ನ ಚಿಹ್ನೆ ಕೋಟಾಗಿದ್ದು, ಇದಕ್ಕೆ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಯಾಗಿ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಹಾಗೂ ನಮ್ಮ ತಂಡವು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಎಲ್ಲ ಈ ಒಂದು ಸಮಾಜದ ನಮ್ಮ ಒಂದು ಸಹಕಾರ ಸಂಘದ ಅಭಿವೃದ್ಧಿಗಾಗಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿವರೆಗೂ ಶ್ರಮಿಸುತ್ತಿದ್ದು, ಮತ್ತು ಮುಂದಿನ ಐದು ವರ್ಷಗಳ ಅವಧಿಗೆ ತಾವು ನಮಗೆ ಒಂದು ಅವಕಾಶವನ್ನು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ವಿನಂತಿಸುತ್ತಿದ್ದೇನೆ.